ಓಕೆ, ಇದ್ರ ಬಗ್ಗೆ ನಾವು ಚರ್ಚೆಯನ್ನ ಮಾಡ್ತಾ ಹೋಗೋಣ. ನನ್ನ ಜೊತೆ ಗೆಸ್ಟ್ಗಳು ಕೂಡ ಜಾಯ್ನ್ ಆಗಿದ್ದಾರೆ, welcome ಮಾಡ್ಕೊಳ್ತೀನಿ. ಜೆಡಿಎಸ್ನ ವಕ್ತಾರ ರಿಷಿಕ್ ವಿವನ್ ಗೌಡ ನಮ್ಮ ಜೊತೆ ಇದ್ದಾರೆ. ನಮಸ್ತೆ ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ಇನ್ನು ಹಿಂದೂ ಮುಖಂಡ ಭಾಸ್ಕರನ್ ಅವರು ಕೂಡ ನಮ್ಮ ಜೊತೆ ಜಾಯ್ನ್ ಆಗಿದ್ದಾರೆ, ನಿಮಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ ಸರ್.
ನಮಸ್ತೆ.
ಮುಸ್ಲಿಂ ಮುಖಂಡರು ಸಾದಿಕ್ ಪಾಷಾ ಕೂಡ ನಮ್ಮ ಜೊತೆ ಇದ್ದಾರೆ, ನಿಮಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ. ಯಾಕೆ ಪಾಷಾ ಅವರೇ ಹೋಗಿ ಬಂದು ರಾಜ್ಯದಲ್ಲಿ ಇಂತಹ ಕೋಮು ದ್ವೇಷಗಳು ಅಥವಾ ಗಲಾಟೆ ಸಂಘರ್ಷಗಳು ಹೆಚ್ಚಾಗ್ತಾ ಇದೆ? ಏನಿದು I love Mohammed ಅಂದ್ರೆ ಏನು?
ನೋಡಿ ಮೇಡಮ್, ಇದು I love Muhammad ಒಂದು ಕಡೆ ಶುರು ಆಯಿತು ಕಾನ್ಪುರದಲ್ಲಿ, ಅಲ್ಲಿಗೆ ಮುಗೀತು, ಸ್ಟಾಪ್ ಆಗಿತ್ತು ಅದು. ಅದರಲ್ಲಿ ರಾಜಕಾರಣಿಗಳು ಜಂಪ್ ಆದರು, ಅವರು ಇನ್ವಾಲ್ವ್ ಆದಮೇಲೆ ಇದು ಜಾಸ್ತಿ ಇದಾಗ್ತಾ ಇದೆ. ಇನ್ನೊಂದು ಏನು ನೋಡಿ, I love Muhammad ಸಲ್ಲಲ್ಲಾಹು ಅಲೈಹಿ ಸಲ್ಲಂ ಅಂತ ಹೇಳಬೇಕು. ಬೇರೆ ಮೊಹಮ್ಮದ್ ನೌಜುಬಿಲ್ಲಾ ಮೊಹಮ್ಮದ್ ಮೊಹಮ್ಮದ್ ಹೇಳಿದ್ರೆ ಅವಮಾನ ಅದು. ನಮ್ಮ ಇದರಲ್ಲಿನೂ ಇದು ಅಂತ ಇದು ಹೇಳಬಾರ್ದು ಅಂತ ನಮ್ಮ ಗುರುಗಳು ಆಗಲಿ, ಧರ್ಮ ಗುರುಗಳು ಆಗಲಿ, ಮಸೀದಿನಲ್ಲಿ ಆಗಲಿ ಎಲ್ಲ ಕಡೆ ಹೇಳ್ತಾ ಇದ್ದೀವಿ. ಅದು ಸ್ಟಾಪ್ ಮಾಡೋಕ್ಕೆ ತುಂಬ ಇದು ಮಾಡ್ತಾಯಿದ್ದೀವಿ ನಾವು, ಅದು ಆಗ್ತಾಯಿಲ್ಲ. ಯಾಕಂದರೆ ಈಗ ದಾರಿ ತಪ್ಪಿಸ್ತಾ ಇದ್ದಾರೆ ಯುವಕರನ್ನು ರಾಜಕಾರಣಿಗಳು.
ಯಾರು?
ಯಾಕಂದರೆ ನೋಡಿ, ಬಿಹಾರದಲ್ಲಿ ಎಲೆಕ್ಷನ್ ಇದೆ, ಈ ಎಲೆಕ್ಷನ್ಗೋಸ್ಕರ ಇಷ್ಟು ದೊಡ್ಡ ಷಡ್ಯಂತ್ರ ನಡೀತಾ ಇದೆ. ಅದರಲ್ಲಿ ಎಲ್ಲರೂ ಇದ್ದಾರೆ, ಕಾಂಗ್ರೆಸ್ನವರು ಇದ್ದಾರೆ, BJPನವರು ಇದ್ದಾರೆ, ಬೇರೆ ಪಾರ್ಟಿಗಳು ಇದ್ದಾರೆ. ಅದಕ್ಕೆ ನೋಡಿ, ಹಿಂದೂ ಮುಸಲ್ಮಾನ್ ಅಂತ ಒಂದು ಇದು ಬಂದುಬಿಟ್ಟಿದೆ. ಈ ನೋಡಿ, ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅಂದರೆ ಹೆಸರೇ ಪೀಸು. ಹೌದು, ಅವರು ನಮ್ಮ ಇದು ಪ್ರಪಂಚಕ್ಕೋಸ್ಕರ ಶಾಂತಿ ತಂದಿದ್ದು ಎಲ್ರಿಗೆ. ರಹಮತುಲ್ ಆಲಮೀನ್ ಅಂದರೆ ಬೇರೆ ಮುಸಲ್ಮಾನ್ಗಲ್ಲ, ಅವರು ಎಲ್ರಿಗೆ ಹೇಳಿದ್ದಾರೆ, ಎಲ್ರಿಗೋಸ್ಕರ ಬಂದಿರೋದು ಅಂತ ಅವ್ರ ಹೆಸರು ತಗೊಂಡು ಇಷ್ಟು ದೊಡ್ಡ ಒಂದು ರಾಜಕೀಯ ನಡೀತಾ ಇದ್ದರೆ ನಮಗೆ ತುಂಬ ನೋವಾಗ್ತಾ ಇದೆ ಮನಸ್ಸಿಗೆ. ನಾವು ತುಂಬ ದುಃಖ ಆಗಿದ್ದೀವಿ ಈ ಹೆಸರು.
ಸೊ I love Muhammad ಅನ್ನುವ ಕಾನ್ಸೆಪ್ಟು ಮುಸ್ಲಿಂ ಧರ್ಮಕ್ಕೆ ಸಹಿಸ್ಕೊಳಕ್ ಆಗ್ತಾ ಇಲ್ಲ. ನೋವಿದೆ ನಿಮಗೆ, ಸಂಕಟ ಇದೆ ನಿಮಗೆ.
ಹೌದು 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 ಹೌದು, ಆಗಬಾರ್ದು, ಇದು ತುಂಬ ತಪ್ಪು ಆಗ್ತಾ ಇರೋದು ನಿಜವಾಗ್ಲೂ. ಇದಕ್ಕೆ ನಾವು ಪರ್ಸ್ನಲ್ ಆಗಿ ಎಲ್ಲ ಮಸೀದಿನಲ್ಲಿ ಇದರಲ್ಲಿ ಏನು ಗೌರ್ಮೆಂಟ್ ಆ್ಯಕ್ಷನ್ ತಗೋಬೇಕು, ತಗೊಳ್ತಾ ಇದ್ದಾರೆ ನೋಡಿ.
ಯಾಕೆ ಆ ಕಿಡಿಗೇಡಿಗಳ ವಿರುದ್ಧ ಆಕ್ಷನ್ ತಗೊಂಡಿಲ್ಲ ಹಂಗಾದ್ರೆ ನೀವು?
ಎರಡು ಕಡೆ ಇದ್ದಾರೆ ಮೇಡಮ್, ಎರಡು ಎರಡು ಇದರಿಂದ
ಧರ್ಮದ ವಿಚಾರ ಬಂದಾಗ ಗೌರ್ಮೆಂಟ್ ಏನ್ ಸರ್ ಮಾಡಕ್ಕಾಗುತ್ತೆ?
ಏನೋ ಕಾನೂನು ಇದೆ ಮೇಡಮ್, ಕಾನೂನು ಪಾಠ ಕಲಿಸ್ತಾ ಇದ್ದಾರೆ ಅಲ್ಲ.
ನಿಮ್ ಮಾತು ಕೇಳಲ್ವಾ ಅವರು?
ಯಾರು ನೋಡಿ, ಎಲ್ಲ ಇದರಲ್ಲಿ ಇದ್ದಾರೆ
ಶುಕ್ರವಾರ ಕಿವಿ ಹಿಡಿದು ಬುದ್ಧಿ ಹೇಳ್ಬೇಕು ಸರ್.
ನೋಡಿ ಮೇಡಮ್. ನಿಜವಾಗ್ಲೂ ಹೋದರೆ ಶುಕ್ರವಾರ ಮಾತು ಮಸೀದಿ ಮಾತು ಇದ್ದರೆ ನಮಗೆ ಬೇಜಾರಾಗತ್ತೆ.
ಅಲ್ಲಲ್ಲ, ಶುಕ್ರವಾರ ಕಿವಿ ಹಿಡಿದು ಬುದ್ಧಿ ಹೇಳ್ಬೇಕು ಸರ್ ಅಂತ ಹೇಳ್ತಾ ಇದ್ದೀನಿ ನಾನು.
ಅಲ್ಲಿ ಶಾಂತಿಯ ಪಾಠನೇ ಹೇಳೋದು ಅಲ್ಲಿ ಅಲ್ಲ, ಹೇಳ್ತಾರೆ. ಆದರೆ ನೋಡಿ, ಈಗ ಇದು ನಡೀತಾ ಇದೆ. I love Muhammad ಮುಸಲ್ಮಾನ್ ಹಾಕ್ತಾ ಇದ್ದಾನೆ, ಇವನೇನು ಹಾಕೋದು, ನಾನು ಜೈ ಶ್ರೀರಾಮ್ ಅಂತ ಹಾಕ್ತೀನಿ, ಆ ಜಗಳ ಬೀದಿಗೆ ಬರ್ತಾ ಇದೆ. ಅದು ಒಬ್ರಿಗೊಬ್ಬರು ಒಂದು ಜಿದ್ದು ಅಂತ ಹೇಳ್ದಾರಲ್ಲ, ಆ ಥರ ಆಗಿಬಿಟ್ಟಿದೆ. ಅದಕ್ಕೆ ಎರಡು ಕಡೆಯಿಂದ ಧರ್ಮಗಳು ಕೂತ್ಕೊಂಡು, ದೊಡ್ಡ ದೊಡ್ಡ ಇವರು ಕೂತ್ಕೊಂಡು ಇದಕ್ಕೆ ಒಂದು ದೊಡ್ಡ ಮೀಟಿಂಗ್ ಮಾಡಬೇಕು ನಮ್ಮ ಭಾರತದಲ್ಲಿ. ಮಾಡಿಬಿಟ್ಟು ಮಾಡಬಾರ್ದು ಇಂಥೆಲ್ಲ ಕೆಲಸ, ಬೇರೆಯವ್ರಿಗೆ ತೊಂದರೆ ಕೊಡಬಾರ್ದು. ಯಾವುದು ಪ್ರಾರ್ಥನೆ ಆಗಲಿ ಬೇರೆಯವ್ರಿಗೆ ತೊಂದರೆ ಕೊಟ್ಟು ಆ ಪ್ರಾರ್ಥನೆ ಮಾಡಿದ್ರೆ ಪ್ರಾರ್ಥನೆ ಅಲ್ಲ, ಅವನು ಇದು ಮಾಡಲ್ಲ, ಕಬೂಲ್ ಮಾಡಲ್ಲ. ಯಾವುದು ಧರ್ಮ ಆಗಲಿ, ಹಿಂದೂ ಧರ್ಮ ಆಗಲಿ, ಮುಸಲ್ಮಾನ್ ಧರ್ಮ ಆಗಲಿ. ಅಂದರೆ ನೋಡಿ, ಇದರಿಂದ ತುಂಬ ಒಂದು ದೊಡ್ಡ ಇಶ್ಯೂ ನಡೀತಾ ಇದೆ. ಆದರೆ ಆಗಬಾರ್ದು, ಹಿಂಗೆ ನಡೀತಾ ಇದ್ರೆ ನೋಡಿ, ಈಗ ನಮ್ಮ ಕರ್ನಾಟಕ ತುಂಬ ದೂರ ಇದ್ದಿದೆ ಈ ಇದರಿಂದ, UPಯಿಂದ.
ಹ್ಮ್ ಹ್ಮ್
UP ಮಾದರಿ ಇಲ್ಲಿ ಆಗ್ತಾ ಇದೆ.
ಹ್ಮ್
ಈಗ ಮೊನ್ನೆ ನಿನ್ನೆ ಆಗಿದೆ, ಇವತ್ತಾಗಿದೆ.
ಸೊ ರೂಲ್ಸು ಕೂಡ UP ಮಾದರಿಯಲ್ಲೇ ಬಂದ್ರೆ ಬಹುಶಃ ಸರಿಯಾಗುತ್ತಾ ರಾಜ್ಯ?
ಅದು ಆಗಲ್ಲ, ಇನ್ನೂ ಜಾಸ್ತಿ ಆಗುತ್ತೆ, ಜಾಸ್ತಿ ಆಗುತ್ತೆ ಮೇಡಮ್.
ಯಾಕೆ? ಬರ್ತೀನಿ ನಿಮ್ಮ ಹತ್ರ ಬರ್ತೀನಿ.
UPನಲ್ಲಿ ದೌರ್ಜನ್ಯ ಆಗ್ತಾ ಇರೋದು, ಅದು ತುಂಬ ದೌರ್ಜನ್ಯ, ಒಂದು ಬೋಲ್ತೀನಿ ಬಲವಂತವಾಗಿ ಇದು ಮಾಡ್ತಾ ಇರೋದು.
ಹ್ಮ್ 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 ಮತ್ತೆ ಇದನ್ನ ಕಂಟ್ರೋಲ್ ಹೆಂಗ್ ಮಾಡ್ಬೇಕು ಅಂತೀರಿ? ಕಾನೂನು ತರಬೇಕು ಅಂತೀರಿ.
ಕಂಟ್ರೋಲ್ ಅಂದರೆ ಬೇರೆ ಇದೆ ನೋಡಿ, ಬೇರೆ ಇದೆ. ಈ ರಾಜಕಾರಣಿಗಳು ಇದಕ್ಕೆ ಇದು ಮಾಡಬೇಕು ಅಂದರೆ UPನಲ್ಲಿ ಮುಸಲ್ಮಾನ ಮೇಲೆ ತುಂಬ ದೌರ್ಜನ್ಯ ಮಾಡ್ತಾ ಇದ್ದಾರೆ. ಇಡೀ ಪ್ರಪಂಚ ಗೊತ್ತಾಗ್ಬಿಟ್ಟಿದ್ದೆ ಏನು ಮಾಡ್ತಾ ಇದ್ದಾರೆ ಅಂತ.
ಹ್ಮ್ ಹ್ಮ್
ಸುಮ್ಮನೆ ಸುಮ್ಮನೆ ಯಾರ್ದು ಬಾಡಿಗೆ ಮನೆಯಲ್ಲಿ ಇರ್ತಾನೆ ಅವನು, ಎಲ್ಲಿಂದ ಕಲ್ಲು ಹಾಕ್ಬಿಟ್ರೆ ಆ ಪಾಪ ಅವ್ರದ್ದು ಮನೆ ಹೋಗ್ಬಿಟ್ಟು ಹೊಡೆದಾಕ್ಬಿಡೋದು. ಇದು ಒಪ್ಪಂದ ಮನೆಗಳು ಇವ್ರ ಒಪ್ಪಂದ.
ಹ್ಮ್ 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 ಹ್ಮ್
ಕಾನೂನು ಇಲ್ವಾ? ಕಾನೂನು ಯಾಕೆ ಕೈನಲ್ಲಿ ತಗೊಂಡ?
ಸರಿ, ಉತ್ತರ ಪ್ರದೇಶದ ಸರಿ ಇಲ್ಲ, ಕರ್ನಾಟಕ ಅದೇನೋ ಶಾಂತಿಯ ತೋಟ ಅಂತಿರಲ್ಲ, ಶಾಂತಿಯ ತೋಟ ಅಂತಿರಲ್ಲ.
ಸುಪ್ರೀಂ ಕೋರ್ಟು ಮೊಗ ಮೇಲೆ ಉಗ್ತಾ ಇದ್ದಾರೆ. ಸುಪ್ರೀಂ ಕೋರ್ಟು ಮಖದ ಮೇಲೆ ಉಗಿತಾ ಇದ್ದಾರೆ ಆ ಗೌರ್ಮೆಂಟ್ಗೆ.
ಅಲ್ಲ ಅಲ್ಲ ಅಲ್ಲ, ಓಕೆ, ಕೇಳಿಸ್ಕೊಳ್ಳಿ ಪಾಶ್ ಅವರೇ, ಪಾಶ್ ಅವರೇ, ಪಾಶ್ ಅವರೇ, ಆಯ್ತು ಪಾಶ್ ಅವರೇ, ಆಯ್ತು, I got it.
ತಿರ್ಗಾನೋ ಕಾನೂನು ಕೈನಲ್ಲಿ ತಗೊಳ್ತಾರಲ್ಲ, ಆದರೆ ಗೌರ್ಮೆಂಟ್ Change ಆದರೆ ಅವರು ಜೈಲಿಗೆ ಹೋಗ್ತಾರೆ.
ಕೇಳಿಸ್ಕೊಳ್ಳಿ ಇಲ್ಲಿ. ಈಗ ನೀವು ರಾಜ್ಯವನ್ನ ಮಾತೆತ್ತಿದ್ರೆ ಶಾಂತಿಯ ತೋಟ, ಸರ್ವ ಜನಾಂಗದ ಶಾಂತಿಯ ತೋಟ ಅಂತೀರ ಅಲ್ವಾ? ಈ ರೀತಿಯ ಕಿತಾಪತಿಗಳನ್ನ ಶುರು ಮಾಡಿದಾಗ
ಬೇರೆ ಒಂದು ಧರ್ಮನೇ ಮಾಡಬೇಕಾದ್ರು ಬೇರೆ ಧರ್ಮ ಮಾಡಬಾರ್ದ? ಬೇರೆ ಧರ್ಮ ಇದಲ್ಲ.
ಏನು ಯಾರು I love Shriram ಶುರು ಆಗ್ಲಿಲ್ಲ, I love Mahadev ಶುರು ಆಗ್ಲಿಲ್ಲ.
ಅಲ್ಲ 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 ಅಲ್ಲ, ಇಲ್ಲ madam, ಮಾಡಲಿ. ಅದಕ್ಕೆ ಯಾರು ಅಭ್ಯಾಸ ಮಾಡಲ್ಲ, ಯಾರು ಅಪೋಸ್ ಮಾಡಲ್ಲ.
ಯಾವಾಗ I love, ಕೇಳಿಸ್ಕೊಳ್ಳಿ ಇಲ್ಲಿ.
ಜೈ ಶ್ರೀರಾಮ್ ಹೇಳಿ, I love Jai Shriram ಹೇಳಿ, ಮಹಾದೇವ್ ಹೇಳಿ, ಏನನ್ನ ಹೇಳಿ, ಭಾಸ್ಕರನ ಹೇಳಿ I love Bhaskaran ಅಂತ, ಗೌಡ್ರು ಹೇಳಿ ಭಾಸ್ಕರ I love ಅಂತ, ಅದಕ್ಕೆ ಏನು ಖುಷಿನೇ ಆಗೋದು.
ಹ್ಮ್ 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 ಹ್ಮ್
ಅದು I love Muhammad ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹಾಕ್ಬಿಟ್ರೆ ಯಾಕೆ ಹೊಟ್ಟೆ ನೋವು? ಯಾಕೆ ಇದು ಒಂದು ಪೋಸ್ಟರ್ ಹಾಕ್ಬಿಟ್ರೆ, ಒಂದು ಪೋಸ್ಟರ್ಗೋಸ್ಕರ ಇಡೀ ಭಾರತಕ್ಕೆ ಬೆಂಕಿ ಹಚ್ತಾ ಇದ್ದೀರಾ?
ಯಾಕೆ ಹೊಟ್ಟೆ ನೋವು? ಬರ್ತೀನಿ ತಡೀರಿ. ಯಾಕೆ ಹೊಟ್ಟೆ ನೋವು? ಬರ್ತೀನಿ ತಡೀರಿ. ಓಕೆ ಭಾಸ್ಕರನ್ ಅವರೇ, I love Mohammed ಅಂದ್ರೆ ಯಾಕೆ ನಿಮಗೆ ಹೊಟ್ಟೆ ನೋವು ಅವ್ರು ಹೇಳಿದ ಪ್ರಕಾರ?
ನೋಡಿ, ಸಾದಿಕ್ ಪಾಷಾ ಅವರು ಭಾಳ ಬುದ್ಧಿವಂತಿಕೆಯಿಂದ ಮಾತಾಡೋದನ್ನು ಇತ್ತೀಚೆಗೆ ಕಲ್ತ್ಬಿಟ್ಟಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅವರು ಯಾವಾಗಲೂ ಸ್ಟೋರಿ ಬಿಗಿನಿಂಗಲ್ಲೂ ಹೇಳೋದಿಲ್ಲ, ಸ್ಟೋರಿ ಎಂಡಿಂಗಲ್ಲಿ ಏನಾಗುತ್ತೆ ಅದು ಹೇಳಲ್ಲ.
ಹ್ಮ್ ಹ್ಮ್ ಹ್ಮ್
ಮಧ್ಯದಲ್ಲಿ ಒಂದೆರಡು ಎಪಿಸೋಡ್ ಮಾತ್ರ ಹೇಳಿ ಅವರು ಜಾರ್ಕೊಳ್ತಾರೆ. ಈಗ ನಮ್ಮ ದೇಶದಲ್ಲಿ ಕಾಶ್ಮೀರ ರಾಜ್ಯದಿಂದ ಹಿಡಿದು ಕನ್ಯಾಕುಮಾರಿ, ದ್ವಾರಕಾಧಾಮದಿಂದ ಹಿಡಿದು ಈ ಕಡೆ ಕಾಮರೂಪ, ಅದು ಬಿಟ್ಟು 7 ನಾರ್ತ್ ಈಸ್ಟ್ ಸ್ಟೇಟ್ಸು ಮತ್ತು ಮೇಲೆ ಸಿಕ್ಕಿಮು, ಇಷ್ಟು ರಾಜ್ಯಗಳಲ್ಲಿ ಈ ಭೂಪ್ರದೇಶದಲ್ಲಿ ಎಷ್ಟು ಲಕ್ಷ ಮಸೀದಿಗಳಿದೆ, ಎಷ್ಟು ಲಕ್ಷ ಮದರ್ಸಗಳಿದೆ.
ಹ್ಮ್ ಹ್ಮ್ ಹ್ಮ್
ಇದುವರೆಗೂ ಯಾವುದಾದ್ರೂ ಒಂದು ಮಸೀದಿಯಲ್ಲಿ ಅಥವಾ ಮದರಸದಲ್ಲಿ ಅಥವಾ ಈ ವರ್ಷದ ಹಿಂದೆ ನಡೆದಂಥ ಈದ್ ಮಿಲಾದ್ ಪ್ರೊಸೆಷನ್ ಇರ್ಬೋದು, ಮೊಹರಂ ಪ್ರೊಸೆಷನ್ ಇರ್ಬೋದು, ಬಕ್ರೀದಿನ ಆಚರಣೆ ಇರ್ಬೋದು, ರಂಜಾನಿನ ಆಚರಣೆ ಇರ್ಬೋದು, ಅಥವಾ ಇವ್ರದ್ದು ಯಾವುದೋ ಮುಸಲ್ಮಾನರು ಉರುಸ್ ಫೆಸ್ಟಿವಲ್ಸ್ ಮಾಡ್ತಾರೆ, ಅಲ್ಲಿ ಎಲ್ಲಾದರೆ I love Muhammad ಅಂತ ಎಲ್ಲಾದರೆ ಪೋಸ್ಟರ್ ಆಗಲಿ ಬ್ಯಾನರ್ ಆಗಲಿ ಹಾಕಿದ್ರಾ?
ಇಲ್ಲಿ ತನಕ ಇತ್ತಾ?
ಇಲ್ಲಿ ತನಕ ಇತ್ತ? 2025ನೇ ಇಸುವಿ ಆಗಸ್ಟ್ ತಿಂಗಳ ತನಕ ಇತ್ತ?
ಹ್ಮ್ ಹ್ಮ್
ಅದು ಇವ್ರು ಹೇಳ್ತಾರೆ ರಾಜಕೀಯ ಕಾರಣಗಳಿಗೋಸ್ಕರವಾಗಿ ಅಂತ ಹೇಳಿ. ಸಾದಿಕ್ ಪಾಷಾ ಅವರು ಬೇರೆ ಇನ್ನೊಂದು ಸುದ್ದಿವಾಹಿನಿಯಲ್ಲಿ ಮಾತಾಡೋದನ್ನು ನಾನು ಕೇಳಿಸ್ಕೊಂಡೆ. ನಿಮ್ಮ ಧರ್ಮದ ವಿಚಾರದಲ್ಲಿ ಸರ್ಕಾರ ಮೂಗು ತೋರಿಸ್ರೆ ಏನು ಮಾಡ್ತೀರಾ ಅಂತ ಕೇಳಿದ್ರು ಅವರು ಆ್ಯಂಕರು. ನೇರವಾಗಿ ಇವ್ರು ಹೇಳಿದ್ರು, ಅಂತ ಸರ್ಕಾರ ನಮಗೆ ಬೇಡ, ನಾವು ಕಿತ್ತಾಕ್ತೀವಿ
ಬೇಡ,
ನಾನು ಹೇಳ್ತೀನಿ, ಈಗಲೂ ಹೇಳ್ತೀನಿ ನಾನು, ಅದೇ ನಾನು ಅಲ್ಲೇ ಇದ್ದೀನಿ ನಾನು.
ಅಂತಂದ್ರು. ಇರಿ ಇರಿ ಇರಿ, ಅದನ್ನು ಹೇಳೋರು ಇರಿ ಇರಿ ಒಂದು ನಿಮಿಷ. ಇವತ್ತು I love Mohammed ಅನ್ನೋ ಹೆಸರಲ್ಲಿ ಕಿಡಿಗೇಡಿಗಳು ಮಾಡ್ತಾ ಇರೋ ಗಲಾಟೆ ವಿಚಾರ ನೀವೇನು ಕ್ರಮ ತಗೊಳ್ತೀರಾ ಅಂದ್ರೆ ಇವತ್ತು ಹೇಳ್ತಾರೆ ಅದನ್ನ ನಾವು ಸರ್ಕಾರಕ್ಕೆ ಬಿಡ್ತೀವಿ ಅಂತ ಹೇಳಿ.
ಸರ್ಕಾರ, ಕಾನೂನು
ಅಂದ್ರೆ ಇವರ ಡಬಲ್ ಸ್ಟ್ಯಾಂಡರ್ಡ್ಸು, ಇವರ ಹಿಪೋಕ್ರಸಿ
ಕಾನೂನು ಕಾನೂನು
ಇಲ್ಲಿ ಗೊತ್ತಾಗತ್ತೆ.
ಇಲ್ಲೇ ಇವರು ಅದನ್ನ ಎಕ್ಸಿಬಿಟ್ ಮಾಡಿದ್ದಾರೆ. ಅದಕ್ಕೆ ಅವರಿಗೆ ಧನ್ಯವಾದಗಳು. ಈಗ ನಮ್ಮದು ಗಣಪತಿ ಹಬ್ಬ ನಡಿಬೇಕಾದ್ರೆ ಅಥವಾ ನವರಾತ್ರಿಯ ಈ 9 ದಿನ ಮತ್ತು ದಶಮಿ ಸೇರಿ 10 ದಿನದ ಫೆಸ್ಟಿವಲ್ ನಡಿಬೇಕಾದ್ರೆ ಈ I love Mohammed ಅನ್ನೋ ವಿಚಾರ ತಗೊಂಡು ಯಾಕೆ ಖ್ಯಾತೆ ಎತ್ತೀರಾ? ನಾವೇನಾದರೆ ಈದ್ ಮಿಲಾದ್ ಟೈಮಲ್ಲಿ, ಬಕ್ರೀದ್ ಟೈಮಲ್ಲಿ, ರಂಜಾನ್ ಟೈಮಲ್ಲಿ ದೇಶವ್ಯಾಪಿ ಇದುವರೆಗೂ ಯಾವುದಾದರೆ ಒಂದೇ ಒಂದು ಮುಸ್ಲಿಂ ಪ್ರೊಸೆಷನ್ ಮೇಲೆ ಹಿಂದೂಗಳು ಕಲ್ಲು ಹೊಡೆದಿರೋದೋ ಅಥವಾ ಇನ್ನೇನೋ ಕೀಟ್ಲೆ ಮಾಡಿರೋಂಥದ್ದು ಒಂದು ಎಕ್ಸಾಂಪಲ್ ಅವ್ರು ತೋರಿಸ್ಲಿ. ಹಿಂದೂಗಳು ಶಾಂತಿ ಪ್ರಿಯರು. ನಾವು ಯಾವ ರೀತಿ ನಮ್ಮ ಧರ್ಮವನ್ನು ಹುಚ್ಚರಂತೆ ನಾವು ಪಾಲಿಸ್ತೀವಿ, ಅದೇ ರೀತಿ ಬೇರೆ ಧರ್ಮಗಳಿಗೂ ನಾವು ಅತ್ಯಂತ ಗೌರವವನ್ನು ಕೊಡ್ತೀವಿ. ನಮ್ಮದು ಅವ್ರದ್ದು ಐಡಿಯಾಲಜಿ, ರಿಲಿಜಿಯಸ್ ಐಡಿಯಾಲಜಿ ತದ್ವಿರುದ್ಧ ಆದರೂ ಸರಿ ನಾವು ಅವರಿಗೆ ಗೌರವವನ್ನು ಕೊಡ್ತೀವಿ, ಅದನ್ನು ನಾವು ಪಾಲಿಸ್ತಿದ್ರೂ ಸರಿ. I love Mohammed ಅಂತ ಇವರು ಬರ್ಕೊಂಡು ಹೋದ್ರಲ್ಲ, ನವರಾತ್ರಿಯ ಪ್ರೊಸೆಷನ್ ಬರುವ ರಸ್ತೆಯಲ್ಲಿ ರಸ್ತೆ ಮೇಲೆ ಬರೀತಾರೆ, ತಾರ್ ರೋಡ್ ಮೇಲೆ I love Mohammed ಅಂತ. ಅವ್ರಿಗೇನು ಅಂದರೆ, ಈಗ ಈ ನವರಾತ್ರಿಯ ಪ್ರೊಸೆಷನ್ ಏನು ಬರ್ತದೆ, ದೇವಿಯನ್ನು ತಗೊಂಡು ಅದನ್ನು ತುಳ್ಕೊಂಡು ಹೋಗಬೇಕು. ತುಳ್ಕೊಂಡು ಹೋದ್ಮೇಲೆ ಇವರು ರಂಪಾಟ ಮಾಡಬೇಕು.
ಕಿತಾಪತಿ ಶುರು ಆಗ್ಬೇಕು.
ಮೊಹಮ್ಮದ್ಗೆ ಅನ್ಯಾಯ ಮಾಡಿಬಿಟ್ರು ಇವರು, ದ್ರೋಹ ಮಾಡಿಬಿಟ್ರು, ಅಪಚಾರ ಮಾಡಿಬಿಟ್ರು, ನೋಡಿ ಮೊಹಮ್ಮದನ್ನ ಹೆಸರ ಮೇಲೆ ಇವರು ತುಳ್ಕೊಂಡು ಹೋಗ್ತಾ ಇದ್ದಾರೆ ಅಂತ ಹೇಳಿ.
ಅಷ್ಟು ಇದಿಲ್ಲ, ಮಾತಾಡಿ, ಆಮೇಲೆ ಹೇಳ್ತೀನಿ ನಾನು.
ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ, ನಿಮಗೆ ಅರ್ಧ ಮಾಹಿತಿ ಇದೆ, ನಾನು ಪೂರ್ತಿ ಮಾಹಿತಿಯನ್ನು ತಿಳ್ಕೊಂಡು ಹೇಳ್ತಾ ಇದ್ದೀನಿ.
ಓಕೆ,